ಹಾಯ್ ಹಲೋ ಎಲ್ರಿಗೂ ನಮಸ್ತೆ, welcome back to my channel. ಎಲ್ಲರೂ ಹೇಗಿದ್ದೀರಾ? ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ಅನ್ಕೊತೀನಿ. ಇವತ್ತಿನ ವ್ಲಾಗ್ ಬಂದುಬಿಟ್ಟು ಮಾರ್ನಿಂಗಿಂದ ಈವ್ನಿಂಗ್ವರೆಗೂ ಆದಷ್ಟು ಶೂಟ್ ಮಾಡಿಕೊಂಡು ಇವತ್ತಿನ ವ್ಲಾಗಲ್ಲಿ ಅಪ್ಲೋಡ್ ಮಾಡ್ತಾಯಿದ್ದೀನಿ. I hope ನಿಮ್ಗೆ ಇವತ್ತಿನ ವೀಡಿಯೋ ಕೂಡ ಇಷ್ಟ ಆಗುತ್ತೆ ಅಂತ ಅನ್ಕೊತ ಇವತ್ತಿನ ವ್ಲಾಗ್ನ ಸ್ಟಾರ್ಟ್ ಮಾಡ್ತಾಯಿದ್ದೀನಿ. ಓಕೆ ಬನ್ನಿ, ಮಾರ್ನಿಂಗಿಂದನೇ ವ್ಲಾಗ್ ಸ್ಟಾರ್ಟ್ ಮಾಡ್ತಾಯಿಲ್ವಾ? ಮಾರ್ನಿಂಗ್ ಸ್ಟಾರ್ಟ್ ಮಾಡ್ತಾಯಿದ್ದೀನಿ ಅಂದರೆ ನಾನು ಟಿಫನ್ ರೆಸಿಪಿ ಅಂತೂ ಆದಷ್ಟು ಶೇರ್ ಮಾಡೋದಕ್ಕೆ ಟ್ರೈ ಮಾಡ್ತೀನಿ. ಯಾಕೆಂದರೆ ರೈಸ್ ಐಟಮ್ ನಾನು ತುಂಬಾ ಮಾಡ್ತೀನಿ, ಹಾಗಾಗಿ ಅದರಲ್ಲೂ ವೆರೈಟೀಸ್ ಮಾಡೋದ್ರಿಂದ ರೆಸಿಪೀಸನ್ನು ಕೂಡ ನಾನು ಶೂಟ್ ಮಾಡ್ಕೊಂಡಿರ್ತೀನಿ. ಹಾಗೆ ಇವತ್ತು ಕೂಡ ನಾನು ಒಂದು ರೆಸಿಪಿನೂ ಕೂಡ ಶೇರ್ ಮಾಡ್ಕೊತಾ ಇದ್ದೀನಿ. ಇದು ಅಷ್ಟೊಂದು ಡೀಟೇಲಾಗೇನು ನಾನು ರೆಸಿಪಿನ ಶೂಟ್ ಮಾಡ್ಕೊಂಡಿರಲಿಲ್ಲ, ಬಟ್ ರೆಸಿಪಿ ಅಂತೂ ಸಖತ್ತಾಗಿ ಬಂದಿತ್ತು. ಹಾಗಾಗಿ ಶೂಟ್ ಮಾಡ್ಕೊಂಡಿಲ್ಲ ಅಂದರೂ ಎಷ್ಟು ಮಾಡ್ಕೊಂಡಿದ್ದೆ ಅಷ್ಟೇ ಡೀಟೇಲಾಗಿ ವೀಡಿಯೋದಲ್ಲೇ ತಿಳಿಸೋಣ ಅಂತ ಅಂದ್ಬಿಟ್ಟು ಆ ರೆಸಿಪಿನೂ ಕೂಡ ನಾನು ಶೇರ್ ಮಾಡ್ಕೊತಾ ಇದ್ದೀನಿ. ನಾನಿವತ್ತು ಇಲ್ಲಿ ಮಶ್ರೂಮ್ ಬಿರಿಯಾನಿನೋ ಮಶ್ರೂಮ್ ಪಲಾವ್ ಏನು ಬೇಕಾದರೂ ಅಂದ್ಕೊಳ್ಳಿ ಮಾಡ್ತಾಯಿದ್ದೀನಿ. ಮಶ್ರೂಮ್ ರೈಸ್ ಅಂತಲೇ ಫೈನಲಾಗಿ ನಾವು ಅದನ್ನೇ ಕರೆಯೋದು, ಮಶ್ರೂಮ್ ರೈಸ್ ಅಂತಲೇ ಅದನ್ನು ಮಾಡ್ಕೊತಾ ಇದ್ದೀನಿ. ಸಖತ್ ಟೇಸ್ಟಿಯಾಗಿ ಬಂದಿತ್ತು. ಇವತ್ತು ಸ್ವಲ್ಪ ಚೇಂಜಸ್ ಮಾಡಿದ್ದೆ ಅಷ್ಟೇ, ಇನ್ನೇನು ಇಲ್ಲ. ಆಲ್ರೆಡಿ ನಾನು ಒಂದ್ಸಲಿ ರೆಸಿಪಿನ ಶೇರ್ ಮಾಡಿದ್ದೀನಿ, ಬಟ್ ಅವತ್ತಿಗಿನ್ನ ಇವತ್ತು ಸಖತ್ತಾಗಿ ಬಂದಿತ್ತು ಅಂತ ಹೇಳ್ಬೋದು. ಸ್ವಲ್ಪ ಚೇಂಜಸ್ ಮಾಡೋದ್ರಿಂದ ಒಂಚೂರು ಟೇಸ್ಟಿಯಾಗಿತ್ತು, ಹಾಗಾಗಿ ಶೇರ್ ಮಾಡ್ಕೊಳ್ಳೋಣ ಅಂತ. ಮೊದಲು ಏನೆಲ್ಲ ಬೇಕೆಲ್ಲನೂ ಕೂಡ ರೆಡಿ ಮಾಡ್ಕೊಂಡಿದ್ದೀನಿ. ಮಶ್ರೂಮ್ನ ಚೆನ್ನಾಗಿ ತೊಳ್ಕೊಬೇಕಾಗತ್ತೆ ಒಂದು 2-3 ಸಲ, ಸಿಂಗಲಾಗಿ ಒಂದೊಂದೇ ನೋಡಿ, ಯಾಕೆಂದರೆ ಫುಲ್ ಕಪ್ ಕಪ್ ಆಗಿಬಿಟ್ಟಿರುತ್ತಲ್ವ, ಹಾಗಾಗಿ ಚೆನ್ನಾಗಿ 2-3 ಸಲ ತೊಳ್ಕೊಂಡು ಇಟ್ಕೊತಾ ಇದ್ದೀನಿ. ಹಾಗೆ ಇಲ್ಲಿ ಒಂದು ಈರುಳ್ಳಿ, ಒಂದು 2-3 ಈರುಳ್ಳಿ ಮತ್ತು ಒಂದು ಟೊಮ್ಯಾಟೊನೂ ಕೂಡ ಹೆಚ್ಚಿಟ್ಕೊಂಡಿದ್ದೀನಿ. ಹಾಗೆ ಮಿಕ್ಸಿ ಜಾರ್ಗೆಯಲ್ಲಿ ಶುಂಠಿ, ಬೆಳ್ಳುಳ್ಳಿ, ಪುದೀನ, ಕೊತ್ತಂಬರಿ ಸೊಪ್ಪು, ಚಕ್ಕೆ, ಲವಂಗ, ಜೀರಿಗೆ, ಸೋಂಪು ಇಷ್ಟು ಹಾಕ್ಕೊಂಡಿದ್ದೀನಿ ಅಷ್ಟೇ. ಮಸಾಲೆಗೆ ರುಬ್ಬೋದಕ್ಕೆ ಇಷ್ಟು ಹಾಕ್ಕೊಂಡಿದ್ದೀನಿ. ಅದನ್ನು ನಾನು ಶೂಟ್ ಮಾಡ್ಕೊಂಡಿಲ್ಲ, ಹಾಗೆ ಹಾಗೆ ಹೇಳ್ಬಿಟ್ಟಿದ್ದೀನಿ. ಇಷ್ಟು ರುಬ್ಕೊಂಡು ಪೇಸ್ಟ್ ಮಾಡ್ಕೊಂಡಿದ್ದೀನಿ. ಒಂದು ಕುಕ್ಕರ್ಗೆ ಸ್ವಲ್ಪ ತುಪ್ಪ, ಸ್ವಲ್ಪ ಎಣ್ಣೆನ ಹಾಕ್ಬಿಟ್ಟು ಪಲಾವ್ ಮಸಾಲೆ, ನಾನು ಕಾಮನ್ನಾಗಿ ಬಿರಿಯಾನಿಗೆ ಪಲಾವ್ಗೆಲ್ಲ ಏನಾರು ಹಾಕ್ತೀನಲ್ವ, ಎಲ್ಲ ಥರದ ಪಲಾವ್ ಮಸಾಲೆ, ಪಲಾವ್ ಎಲೆ, ಕಸ್ತೂರಿ ಮೇಥಿ, ಸೋಂಪು, ಚಕ್ಕೆ, ಲವಂಗ, ಏಲಕ್ಕಿ ಎಲ್ಲನೂ ಕೂಡ ಹಾಕ್ಕೊಂಡಿದ್ದೀನಿ. ಇಷ್ಟನ್ನು ಹಾಕ್ಕೊಂಡು ಸಣ್ಣದಾಗಿ ಈರುಳ್ಳಿ ಕಟ್ ಮಾಡಿರೋಂಥ ಈರುಳ್ಳಿನೂ ಕೂಡ ಹಾಕ್ಕೊಂಡು ಫ್ರೈ ಮಾಡ್ಕೊತಾ ಇದ್ದೀನಿ. ಇಲ್ಲಿ ಫ್ರೈ ಮಾಡೋ ಟೈಮಲ್ಲೇ ನನ್ನ ಮಗಳು ಅಷ್ಟೊತ್ತಿಗೆ ಎದ್ದು ಬಂದಳು. ಅವಳು ಎದ್ದಿದ ತಕ್ಷಣ ನನ್ನ ಹತ್ರಕ್ಕೆ ಬಂದುಬಿಡ್ತಾಳೆ. ಅವಳನ್ನ ಅಲ್ಲೇ ಕೂರಿಸ್ಕೊಂಡು ತಿಂಡಿ ಮಾಡೋಣ ಅಂತ ಮಾಡ್ತಾಯಿದ್ದೀನಿ. ಇದಕ್ಕೆ ನಾನಿಲ್ಲಿ ಮಶ್ರೂಮ್ ಜೊತೆಗೆ ಹಸಿ ಬಟಾಣಿನೂ ಕೂಡ ಹಾಕ್ಕೊತಾ ಇದ್ದೀನಿ. ಬರೀ ಮಶ್ರೂಮ್ ಹಾಕೋದ್ರಿಂದ ಅಷ್ಟೊಂದು ಒದಗಲ್ಲ, ಅಂದರೆ ಜಾಸ್ತಿ ಸಿಗಲ್ಲ. ಅದರಲ್ಲಿ ನಾವು 2 ಪ್ಯಾಕೆಟ್ ಅಂದರೂ ತುಂಬ ಹಾಕಬೇಕಾಗತ್ತೆ. ಬಟ್ ಮನೇಲೆಲ್ಲ ಅಷ್ಟೆಲ್ಲ ಹಾಕೋಕ್ಕಾಗಲ್ಲ. ಒಂದು ತಂದರೆ ನಾವು 2-3 ಪ್ಯಾಕೆಟ್ ಅಷ್ಟೇ ತರೋದು, ಎರಡೇ ಇದ್ದಿದ್ದು ಪ್ಯಾಕೆಟು. ಹಾಗಾಗಿ ಒದಗಲ್ಲ ಅಂತ ಅಂದ್ಬಿಟ್ಟು ಸ್ವಲ್ಪ ಜೊತೆಗೆ ಬಟಾಣಿ ಹಾಕಿದ್ರೆ ಇನ್ನೂ ಚೆನ್ನಾಗಿರುತ್ತೆ ಅಂತ ಬಟಾಣಿನೂ ಕೂಡ ಸ್ವಲ್ಪ ಅದನ್ನು ಕೂಡ ನೀರಲ್ಲಿ ಹಾಕಿ ನೆನೆಸಿಡ್ತಾ ಇದ್ದೀನಿ, ಯಾಕಂದರೆ ಫ್ರೀಸರ್ ಆಗಿರುತ್ತಲ್ವ, ಹಾಗಾಗಿ. ನೆಕ್ಸ್ಟ್ ಈರುಳ್ಳಿ ಟೊಮೆಟೊ ಹಾಕಿ ಫ್ರೈ ಮಾಡಿದ ನಂತರ ನಾನು ಪೇಸ್ಟ್ ಏನು ರುಬ್ಕೊಂಡಿದ್ನಲ್ವ, ಪುದೀನ, ಕೊತ್ತಂಬರಿ ಸೊಪ್ಪು, ಚಕ್ಕೆ, ಲವಂಗ ಅದೆಲ್ಲ ಅದನ್ನು ಹಾಕ್ಕೊಂಡಿದ್ದೀನಿ. ಇಲ್ಲಿ ಹಸಿಮೆಣ್ಸಿನ್ಕಾಯಿ ಹಾಕಿ ನಾನು ರುಬ್ಕೊಂಡಿಲ್ಲ, ಯಾಕೆಂದರೆ ಹಸಿಮೆಣ್ಸಿನ್ಕಾಯಿ ಖಾಲಿ ಆಗಿಬಿಟ್ಟಿತ್ತು, ಹಾಗಾಗಿ ನಾನು ಹಾಕಿಲ್ಲ. ಇಲ್ಲಾಂದರೆ ಹಾಕ್ಕೊತಾ ಇದ್ದೆ. ಹಸಿಮೆಣ್ಸಿನ್ಕಾಯಿ ಖಾಲಿ ಆಗಿರೋದ್ರಿಂದ ಚಿಲ್ಲಿ ಪೌಡರ್ನೇ ಹಾಕೋಣ, ಅದು ಕೂಡ ಒಂದು ಸ್ವಲ್ಪ ಡಿಫ್ರೆಂಟಾಗಿ ಟೇಸ್ಟ್ ಬರುತ್ತೆ. ಆ್ಯಕ್ಚುಲಿ ನಾವು ಚಿಲ್ಲಿ ಅಂದರೆ ಹಸಿಮೆಣ್ಸಿನ್ಕಾಯಿನೇ ಮಿಸ್ ಮಾಡಿ ಖಾರದ ಪುಡಿ ಹಾಕಿದ್ರೆ ಅದು ಸ್ವಲ್ಪ ಡಿಫ್ರೆಂಟೇ ಟೇಸ್ಟ್ ಬರುತ್ತೆ. ಹಾಗಾಗಿ ಅದನ್ನೇ ಹಾಕೋಣ ಅಂತ ಅಂದ್ಬಿಟ್ಟು ನಾನು ಸುಮ್ಮನಾಗಿ ಈಗ ಅದು ಮಸಾಲೆ ಎಲ್ಲ ಫ್ರೈ ಆದಮೇಲೆ ನೋಡಿ ಇವಾಗ ಸ್ವಲ್ಪ ಅರ್ಶಿಣ ಪುಡಿ ಹಾಗೆ ಖಾರದ ಪುಡಿ ಹಾಕ್ಕೊತಾ ಇದ್ದೀನಿ. ಖಾರದ ಪುಡಿ ಮತ್ತು 1-2 ಸ್ಪೂನಷ್ಟು ಧನಿಯಾ ಪೌಡರ್. ಇದಕ್ಕೆ ಗರಂ ಮಸಾಲೆ ಏನು ಕೂಡ ನಾನು ಯೂಸ್ ಮಾಡಿಲ್ಲ. ಧನಿಯಾ ಪೌಡರ್ ಹಾಕ್ಕೊಂಡು ಚೆನ್ನಾಗಿ ಮಿಕ್ಸ್ ಮಾಡ್ಕೊತಾ ಇದ್ದೀನಿ.
ಇದಕ್ಕೆ ಇವಾಗ ಮಶ್ರೂಮ್ನು ಕೂಡ ಆ್ಯಡ್ ಮಾಡ್ಕೊತಾ ಇದ್ದೀನಿ. ಈ ಮಸಾಲೆ ಎಲ್ಲ ಚೆನ್ನಾಗಿ ಬೆಂದಮೇಲೆ ಲಾಸ್ಟಲ್ಲಿ ಮಶ್ರೂಮು ಹಾಗೆ ಹಸಿ ಬಟಾಣಿ, ಯಾಕೆಂದರೆ ಇದೆಲ್ಲ ಬೆಂದೋಗ್ಬಿಡುತ್ತೆ. ಇದನ್ನೇನು ನಾವು ಜಾಸ್ತಿ ಹೊತ್ತು ಬೇಯಿಸೋ ಅಂಥ ಅವಶ್ಯಕತೆ ಏನಿಲ್ಲ. ಮಸಾಲೆ ಮಾತ್ರ ಸ್ವಲ್ಪ ಆಯಿಲಲ್ಲಿ ಸ್ವಲ್ಪ ಫ್ರೈ ಮಾಡಿಕೊಂಡ್ರು ಒಂಚೂರು ಹಸಿ ವಾಸನೆ ಹೋಗುತ್ತೆ ಅಂತ ಅಂದ್ಬಿಟ್ಟು ಇಷ್ಟನ್ನು ಕೂಡ ಚೆನ್ನಾಗಿ ಮಿಕ್ಸ್ ಮಾಡಿಕೊಂಡು ಇವಾಗ ಇದಕ್ಕೆ ನಾನೊಂದು ಒಂದೂವರೆ ಅಷ್ಟು ಗ್ಲಾಸ್ನ ಅಕ್ಕಿನ ಹಾಕ್ಕೊತಾ ಇದ್ದೀನಿ. ಮನೇಲಿ ನನ್ನ ನಾದ್ನಿರೋದ್ರಿಂದ ಒಂದು ಸ್ವಲ್ಪ ಎಕ್ಸ್ಟ್ರಾ ಮಾಡ್ತೀನಿ. ಕಾಮನಾಗಿ ನಾನು ಒಂದು ಗ್ಲಾಸು ಮುಕ್ಕಾಲು ಗ್ಲಾಸ್ ಅಷ್ಟೇ ಹಾಕೋದು. ಆ್ಯಕ್ಚುಲಿ ಅವಳಿಗೋಸ್ಕರನೇ ಮಾಡ್ತಾಯಿರೋದು. ಒಟ್ನಲ್ಲಿ ಈ ನಡುವೆ ಅಂತ ಅಂದ್ಬಿಟ್ಟು ಅವಳಿಗೋಸ್ಕರ ಏನು ಬೇಕು ಎಲ್ಲನೂ ಕೂಡ ಮಾಡ್ತಾಯಿದ್ದೀನಿ. 4 ದಿನ ನಮ್ಮ ಮನೇಲಿ ಇದ್ದಿದ್ದರಿಂದ ಅವಳಿಗೆ ಏನೆಲ್ಲ ಬೇಕು ಏನೆಲ್ಲ ಇಷ್ಟ ಅಂತ ಕೇಳಿಕೊಂಡು ಅದನ್ನೇ ಮಾಡ್ತಾಯಿದ್ದೆ. ಹಾಗೆ ಮಶ್ರೂಮ್ ರೈಸು ಕೂಡ ಇಷ್ಟ ಆಗುತ್ತೆ, ಮನೇಲಿ ಎಲ್ಲರಿಗೂ ಕೂಡ ಇಷ್ಟನೇ. ಅದನ್ನೇ ಮಾಡೋಣ ಅಂತ ಅಂದ್ಬಿಟ್ಟು ಇವತ್ತು ಟಿಫನ್ಗೆ ಅದನ್ನೇ ಮಾಡ್ತಾಯಿದ್ದೀನಿ. ಫೈನಲಾಗಿ ಮಶ್ರೂಮ್ ರೈಸು ಇಷ್ಟು ಚೆನ್ನಾಗಿ ಬರುತ್ತೆ ಅಂತ ನಾನಂತೂ ಅಂದ್ಕೊಂಡಿರಲಿಲ್ಲ. ಸಖತ್ತಾಗಿ ಬಂದಿತ್ತು, ತುಂಬಾ ಚೆನ್ನಾಗಿತ್ತು. ಟ್ರೈ ಮಾಡಿ, ಸಿಂಪಲಾಗಿರುತ್ತೆ, ಬೇಗನೆ ಮಾಡ್ಕೊಂಬಿಡ್ಬೋದು. ಹೆವಿ ಮಸಾಲ ಅಂತ ಇರಲ್ಲ. ಮಕ್ಕಳು ಕೂಡ ಇಷ್ಟಪಡ್ತಾರೆ. ಲಂಚ್ ಬಾಕ್ಸ್ಗೆ ಟಿಫನ್ಗೆ ಏನಾದರೂ ಮಾಡಬೇಕು ಅಂತಂದರೆ ಇದನ್ನು ಕೂಡ ಆ್ಯಡ್ ಮಾಡ್ಕೊಳ್ಳಿ ಬ್ರೇಕ್ಫಾಸ್ಟಲ್ಲಿ ಅಂತ ಹೇಳ್ತೀನಿ. ಎಲ್ಲರೂ ಕೂಡ ಒಟ್ಟಿಗೆ ಕೂತ್ಕೊಂಡು ತಿಂಡಿ ಮಾಡ್ತಾಯಿದ್ದೀವಿ ಇವತ್ತು. ಮಶ್ರೂಮ್ ರೈಸ್ ಅಂತಂದರೆ ಡಯಟೆಲ್ಲ ನೆನಪೇ ಬರಲ್ಲ, ಕುತ್ಕೊಂಡು ತಿಂತಾರೆ ಅದೇ ಕೆಲಸ. ನಾನಂತೂ ಈ ಥರದ ರೈಸ್ ಐಟಮ್ ಅಂದರೆ ನನಗೂ ಸಖತ್ ಇಷ್ಟ ಆಗುತ್ತೆ. ಈಗ ಒಟ್ಟಿಗೆ ಕುತ್ಕೊಂಡು ಇವತ್ತು ತಿಂತಾಯಿದ್ದೀನಿ. ನನ್ನ ಮಗನ್ನ ಸ್ಕೂಲ್ ಕಳಿಸ್ಬಿಟ್ಟಿದ್ದೆ, ಲಂಚ್ ಬಾಕ್ಸ್ ಎಲ್ಲ ಪ್ಯಾಕ್ ಮಾಡಿ. ಅವ್ನಿಗೆ ಇವತ್ತೊಂದು ಫ್ರೂಟು ಸ್ವಲ್ಪ ಮಿಕ್ಸರ್ ಹಾಕ್ಕೊಟ್ಟಿದ್ದೆ ಅಷ್ಟೇ. ಜೊತೆಗೆ ಅವ್ನು ಸ್ಕೂಲ್ಗೆ ಹೋಗಿದ ತಕ್ಷಣ ನಾವೆಲ್ಲ ಕುತ್ಕೊಂಡು ತಿಂಡಿ ಮಾಡ್ತಾಯಿದ್ದೀವಿ ಇವತ್ತು. ಹೀಗೆ ಮಾತಾಡ್ತಾ ತಿಂಡಿ ಎಲ್ಲ ಮಾಡಿಕೊಂಡು ನೆಕ್ಸ್ಟು ಮಧ್ಯಾಹ್ನದ ಅಡುಗೆನೂ ಕೂಡ ನಾನು ಸ್ಟಾರ್ಟ್ ಮಾಡಿಕೊಂಡೆ. ಮಧ್ಯಾಹ್ನ ಅಡುಗೆಗೆ ನಾನಿಲ್ಲಿ ಸೊಪ್ಪಂತೂ ಪಕ್ಕಾ ಮಾಡ್ತೀನಿ, ಡೈಲಿ ಮಾಡ್ತಾಯಿದ್ದೀನಿ. ಏಕೆಂದರೆ ಪ್ರೆಗ್ನೆಂಟ್ ಇರೋದ್ರಿಂದ ಡೈಲಿ ಸೊಪ್ಪು ತರಕಾರಿ ಅನ್ನೋದು ಕಂಪಲ್ಸರಿಯಾಗಿ ಏನಾದರೂ ಒಂದು ಇರಲೇಬೇಕು. ಹಾಗಾಗಿ ನಾನು ಸೊಪ್ಪಂತೂ ಮಿಸ್ ಮಾಡೋದಕ್ಕೆ ಹೋಗಲ್ಲ, ಅವಳೊಬ್ಳಿಗೋಸ್ಕರ ಆದರೂ ನಾನು ಸೊಪ್ಪನ್ನ ಮಾಡಿಕೊಡ್ತೀನಿ. ಹಾಗಾಗಿ ಸೊಪ್ಪನ್ನ ಬೇಯಿಸ್ತಿದ್ದೆ. ಜೊತೆಗೆ ಪನ್ನೀರ್ ಮಸಾಲ ಮತ್ತು ಹಾಗೆ ಚಪಾತಿ ಮಾಡ್ಕೊಳ್ಳೋಣ ಅಂತ ಅದನ್ನು ಕೂಡ ರೆಡಿ ಮಾಡ್ಕೊತಾ ಇದ್ದೀನಿ. ಸದ್ಯಕ್ಕೆ ಸಾಂಬಾರೇನು ಕೂಡ ಮಾಡಿರಲಿಲ್ಲ, ಮಧ್ಯಾಹ್ನಕ್ಕೆ ಇಷ್ಟು ಸಾಕು, ನೈಟ್ ಸಾಂಬಾರು ಮಾಡಿಕೊಂಡ್ರೆ ಸಾಕು ಅಂತ. ಯಾಕೆಂದರೆ ಮಧ್ಯಾಹ್ನಕ್ಕೆ ನಾನು ನನ್ನ ನಾದಿನಿ ಇಬ್ಬರು ಮಾತ್ರ ಇರ್ತೀವಿ. ಬಂದರೆ ಹಸ್ಬೆಂಡ್ ಕೆಲವೊಂದು ಸಲ ಬರ್ತಾರೆ, ಕೆಲವೊಂದು ಸಲ ಬರಲ್ಲ ಅವರು. ಇವತ್ತು ಕೂಡ ಬಂದಿರಲಿಲ್ಲ ಅವರು ಮಧ್ಯಾಹ್ನದ, ನಾವೇ ಅಂತ ಅಂದ್ಬಿಟ್ಟು ಜಸ್ಟ್ ಚಪಾತಿ ಪನ್ನೀರ್ ಮಸಾಲ ಮತ್ತು ಸೊಪ್ಪು ಜೊತೆಗೆ ಇಷ್ಟು ಮಾಡೋಣ ಅಂತ ಅಂದ್ಬಿಟ್ಟು ಪ್ರಿಪೇರ್ ಮಾಡ್ಕೊತಾ ಇದ್ದೆ. ಇಲ್ಲಿ ನಾನು ಬರೀ ಸಬ್ಬಾಕ್ಸಿ ಸೊಪ್ಪನ್ನ ಮಾತ್ರ ಬೇಯಿಸ್ಕೊತಾ ಇದ್ದೀನಿ. ಈ ಜೊತೆಗೆ ಸ್ವಲ್ಪ ಹೆಸ್ರು ಕಾಳನ್ನ ಹಾಕಿ ಬೇಯಿಸ್ಕೊಂಡಿದ್ದೆ ಕುಕ್ಕರಲ್ಲಿ. ಇಷ್ಟು ಈ ಎರಡು ಕಾಂಬಿನೇಷನಲ್ಲಿ ನಾನು ಮಾಡ್ಕೊತಾ ಇದ್ದೀನಿ. ಇದು ಸಖತ್ತಾಗಿರುತ್ತೆ, ಯಾಕೆಂದರೆ ಇದಕ್ಕೆ ಸ್ವಲ್ಪ ಬೆಳ್ಳುಳ್ಳಿ ಹಸಿಮೆಣ್ಸಿನ್ಕಾಯಿ ಎಲ್ಲ ಕುಟ್ಟಿ ಹಾಕಿ ಮಾಡೋದ್ರಿಂದ ಸಖತ್ ಟೇಸ್ಟಿಯಾಗಿರುತ್ತೆ. ಅವಳಿಗೂ ಕೂಡ ತುಂಬಾ ಇಷ್ಟ ಆಗುತ್ತೆ. ಯಾಕೆಂದರೆ ಇವಾಗ ಕಾಮನಾಗಿ ಪ್ರೆಗ್ನೆಂಟ್ ವುಮೆನ್ಗೆ ಅದು ಇದು ತಿನ್ನೋದಕ್ಕಾಗೋದೇ ಇಲ್ಲ. ಯಾಕೆಂದರೆ ನಮಗೆ ಫೇವ್ರೇಟ್ ಇರೋ ಅಂಥದ್ದೇ ನಾವು ಪ್ರೆಗ್ನೆಂಟ್ ಆಗಿದ ತಕ್ಷಣ ನಮಗದು ಇಷ್ಟನೇ ಆಗಲ್ಲ, ಆ ಥರ ಅನಿಸ್ಬಿಡುತ್ತಲ್ವ. ಕೆಲವೊಂದು ಏನೇ ಆಗಲಿ ಟೇಸ್ಟಿಯಾಗಿದ್ದರೆ ಸ್ವಲ್ಪ ತಿನ್ನೋದಕ್ಕಾಗೋದು, ಕೆಲವೊಂದು ಎಷ್ಟೇ ಟೇಸ್ಟಿಯಾಗಿದ್ದರೂ ಬೇಡ ಅಂತ ಅನಿಸ್ಬಿಡುತ್ತೆ. ಹಾಗಾಗಿ ಅವಳಿಗೆ ಹೆಂಗೆ ಇಷ್ಟನೋ, ಅವಳಿಗೆ ಯಾವ ಸೊಪ್ಪು ಇಷ್ಟನೋ ಅದನ್ನೇ ಮಾಡ್ಕೊಳ್ಳೋಣ ಅಂತ ಅಂದ್ಬಿಟ್ಟು ಮಾಡಿಕೊಟ್ಟೆ. ತಿಂತಾಳೆ, ಅವಳಿಗೇನು ಆ ಥರ ಏನಿಲ್ಲ, ಎಲ್ಲನೂ ಕೂಡ ತಿನ್ನೋದಕ್ಕಾಗುತ್ತೆ. ಬಟ್ ಹೆವಿಯಾಗಿ ಏನು ಕೂಡ ತಿನ್ನೋದಕ್ಕಾಗಲ್ಲ, ಎಲ್ಲ ಲೈಟಾಗಿ ಅಷ್ಟೇ ತಿನ್ನೋದಕ್ಕಾಗೋದು. ಪ್ರೆಗ್ನೆಂಟ್ ವುಮನ್ಗೆ ಗೊತ್ತು ಅದ್ರ ಕಷ್ಟ ಏನು ಅಂತ ಅಂದ್ಬಿಟ್ಟು. ಹಾಗಾಗಿ ನನಗೆ ಅವಳಿಗೆ ಏನು ಇಷ್ಟನೋ ಎಷ್ಟು ಬೇಕೋ ಅಷ್ಟೇ ಹಾಕ್ಕೊಡ್ತಿದ್ದೆ. ನಾನು ಕೂಡ ಏನೂ ಫೋರ್ಸ್ ಮಾಡೋಕ್ಕೆ ಹೋಗ್ತಾ ಇರಲಿಲ್ಲ.
ಫೈನಲಾಗಿ ರೆಡಿ ಆಯಿತು ಪನ್ನೀರ್ ಮಸಾಲ, ಹಾಗೆ ಸೊಪ್ಪಿನ ಪಲ್ಯನೂ ಕೂಡ ರೆಡಿ ಆಯಿತು. ಇವಾಗ ಚಪಾತಿ ಮಾಡಿಕೊಡ್ತು, ಅವಳಿಗೂ ಕೂಡ ಇವಾಗ ಹಾಕೋಣ ಅಂತ ಅಂದ್ಬಿಟ್ಟು ಹಾಕ್ಕೊಡ್ತಾ ಇದ್ದೀನಿ. ಒಟ್ಟಿನಲ್ಲಿ ಒಂಥರ ಡಯಟ್ ಅಂತಲೇ ಹೇಳ್ಬೋದು ಪ್ರೆಗ್ನೆಂಟ್ ವುಮೆನ್ಗೂ ಕೂಡ. ಸುಮ್ಮನೆ ಏನೋ ಒಂದು ತಿನ್ಬಿಡೋದಲ್ಲ, ಅದು ತಿನ್ನಬಾರ್ದು ಇದು ತಿನ್ನಬಾರ್ದು ಅಂತ ಹೇಳ್ತಾರೆ. ಬಟ್ ಕೆಲವೊಂದು ಐಟಮ್ ಮಾತ್ರ ಮಿಸ್ ಮಾಡಬೇಕೇ ಹೊರತು ಎಲ್ಲನೂ ಕೂಡ ಪ್ರತಿಯೊಂದನ್ನು ಕೂಡ ಬ್ಯಾಲೆನ್ಸಾಗಿ ತಿನ್ನಬೇಕು ಅಂತಲೇ ಹೇಳ್ಬೋದು. ನಮ್ಮ ಸೌಮ್ಯ ಅಂತೂ ಬ್ಯಾಲೆನ್ಸಾಗಿ ಪ್ರತಿಯೊಂದನ್ನು ಕೂಡ ತಿಂತಾಳೆ, ಏನು ಕೂಡ ಮಿಸ್ ಮಾಡೋದಕ್ಕೆ ಹೋಗಲ್ಲ. ಬೆಳಿಗ್ಗೆ ತಿಂಡಿ ಕಾಮನಾಗಿ ತಿಂಡಿ ತಿಂತಾಳೆ, ನೆಕ್ಸ್ಟ್ ಒಂದು ಗ್ಲಾಸ್ ಜ್ಯೂಸ್ ಕುಡಿತಾಳೆ, ಮತ್ತು ಮಧ್ಯಾಹ್ನಕ್ಕೆ ಸೊಪ್ಪಿನ ಪಲ್ಯ ಮತ್ತು ಅನ್ನ ಸಾಂಬಾರು, ಜೊತೆಗೆ ಮೊಟ್ಟೆನೋ ಅಥವಾ ಪ್ರೋಟೀನ್ ಅನ್ನೋದು ಕೂಡ ತುಂಬಾ ಇಂಪಾರ್ಟೆಂಟು ಪ್ರೆಗ್ನೆಂಟ್ ವುಮೆನ್ಗೆ, ಅದು ಕೂಡ ನಾವು ಕರೆಕ್ಟಾಗಿ ತೊಗೋಬೇಕಾಗತ್ತೆ ಈ ರೀತಿಯಾಗಿ. ಮತ್ತು ಸಂಜೆ ಆಗ್ತಿದ್ದಾಗ ಒಂದು ಹಣ್ಣು, ಸ್ವಲ್ಪ ಡ್ರೈ ಫ್ರೂಟ್ಸು ಈ ರೀತಿಯಾಗಿ, ಮತ್ತು ಸಂಜೆ ಹಾಲು 6 ಗಂಟೆ ಹಂಗೆ ಈ ರೀತಿಯಾಗಿ ಅವಳು ಕೂಡ ಕರೆಕ್ಟಾಗಿ ಫಾಲೋ ಮಾಡ್ತಾಳೆ. ನಾನು ಡಾಕ್ಟ್ರು ಕೂಡ ಅದೇ ರೀತಿಯಾಗಿ ಸಜೆಸ್ಟ್ ಮಾಡಿದ್ದಾರೆ, ನಾನು ಕೂಡ ಹಂಗೆ ಹೇಳಿದ್ದೀನಿ, ಈ ರೀತಿಯಾಗಿ ತಿನ್ನು, ಮಗು ಚೆನ್ನಾಗಿರುತ್ತೆ, ಮಗು ವೆಯ್ಟ್ ಗೇನ್ ಆಗುತ್ತೆ ಅಂತ ಹೇಳ್ತೀನಿ. ಅವಳು ಕೂಡ ಅದೇ ರೀತಿಯಾಗಿ ಚೆನ್ನಾಗಿ ಫಾಲೋ ಮಾಡ್ತಾಳೆ. ಜಾಸ್ತಿ ಜಂಕ್ ಫುಡ್ ಎಲ್ಲ ಹೊರಗಡೆದೆಲ್ಲ ತಿನ್ನೋದೇ ಇಲ್ಲ ಅಂತಲೇ ಹೇಳ್ಬೋದು. ಹೊರಗಡೆನೂ ಹೋಗಲ್ಲ, ಎಲ್ಲೂ ಹೊರಗಡೆಯಿಂದ ತರಿಸಿ ಏನೂ ಕೂಡ ತಿನ್ನೋದಿಲ್ಲ. ಅಷ್ಟು ಚೆನ್ನಾಗಿ ಫಾಲೋ ಮಾಡ್ತಾಳೆ. ಏನಿದ್ರು ಬರೀ ಮನೆ ಊಟ, ಆರೋಗ್ಯವಾಗಿದ್ದಾಳೆ ಇವಾಗ, ಏನೂ ಪ್ರಾಬ್ಲಮ್ ಇಲ್ಲ. ಹಾಗೆ ಒಬ್ಬರು ಕೇಳಿದ್ರು ಎಷ್ಟು ಮಂತ್ ಇವಾಗ ಅಂತ ಅಂದ್ಬಿಟ್ಟು, ಇಬ್ಬರು ಮೂವರೇನೋ ಕೇಳಿದರೆ, 2-3 ವಿಡಿಯೋನ ಕೂಡ ನಾನು ಆನ್ಸರ್ ಮಾಡಿರಲಿಲ್ಲ. ಈಗ ಬಂದುಬಿಟ್ಟು ಅವಳಿಗೆ 7 ಮಂತ್ಸಲ್ಲಿ ರನ್ನಿಂಗ್ ಇದೆ. ಇವಾಗ 7 ಮಂತ್ಸ್ ರನ್ನಿಂಗು, ಇಷ್ಟು ಮಂತ್ಸ್ ಇದೆ ಇವಾಗ. ಆರಾಮಾಗಿ ಇವಾಗ ಎಲ್ಲ ತಿನ್ಬೋದು, ಏನು ಪ್ರಾಬ್ಲಮ್ ಇಲ್ಲ 7 ಮಂತ್ಸಿಂದ. ಇಷ್ಟು ದಿನ ಅಂತಂದರೆ ಸ್ವಲ್ಪ ಸುಸ್ತು ಆ ಥರ ಎಲ್ಲ ಇತ್ತು. ಸಿಮ್ಟಮ್ಸ್ ಅನ್ನೋದು ಒಂದೊಂದು ಮಂತಲ್ಲಿ ಒಂದೊಂದು ಥರ ಇರುತ್ತೆ, ಚೇಂಜಸ್ ಆಗ್ತಾನೆ ಇರುತ್ತೆ. ಈ ಮಂತ್ ಚೆನ್ನಾಗಿದೆ, ನೆಕ್ಸ್ಟ್ ಮಂತ್ ಚೆನ್ನಾಗಿರಲ್ಲ, ಈ ಥರ ಇರುತ್ತೆ. ಕಾಮನ್ ಸಿಮ್ಟಮ್ಸ್ ಎಲ್ಲರಿಗೂ ಹೇಗಿರುತ್ತೋ ಹಾಗೆ ಅವಳಿಗೂ ಕೂಡ ಇದೆ. ಬಟ್ ಪ್ರಾಬ್ಲಮ್ ಏನಿಲ್ಲ, ಆರಾಮಾಗಿದ್ದಾಳೆ, ತಿನ್ಕೊಂಡು ಮನೆ ಊಟ ತಿನ್ಕೊಂಡು ಆರಾಮಾಗಿ ಇದ್ದಾಳೆ. ಹೊರಗಡೆದು ಮಾತ್ರ ಏನು ಕೂಡ ತಿನ್ನಲ್ಲ. ಹಾಗೆ ಯಾರಾದರೂ ಪ್ರೆಗ್ನೆಂಟ್ ವುಮೆನ್ ಇದ್ದರೆ ಆದಷ್ಟು ನೀವು ಇದೇ ರೀತಿಯಾಗಿ ಫಾಲೋ ಮಾಡಿ. ದಿನ ಸೊಪ್ಪು ಪಲ್ಯ, ತರಕಾರಿ ಪಲ್ಯ, ಮೊಟ್ಟೆ ಈ ರೀತಿಯಾಗಿ ತಿನ್ನಿ. ಡ್ರೈ ಫ್ರೂಟ್ಸು, ಹಣ್ಣು ಮಿಸ್ಸೇ ಮಾಡೋಕ್ಕೆ ಹೋಗ್ಬಿಡಿ. ನಮ್ಮ ಸೌಮ್ಯ ಅಂತೂ ಆರೆಂಜು, ದಾಳಿಂಬೆ ಅಂತೂ ಮಿಸ್ ಮಾಡೋದಕ್ಕೆ ಹೋಗಲ್ಲ, ದಿನ ತಿಂತಾಳೆ, ಒಂದು 2-3 ಫ್ರೂಟ್ ತಿಂತಾಳೆ. ಏನೂ ಇಲ್ಲ, ಪರವಾಗಿಲ್ಲ, ಆರಾಮಾಗಿದ್ದಾಳೆ, ಏನೂ ತೊಂದರೆ ಇಲ್ಲ. ಆರಾಮಾಗಿ ಎಲ್ಲನೂ ಕೂಡ ತಿನ್ನಿ. ಆದಷ್ಟು ಈಟ್ ಐಟಮ್ನ ಸ್ವಲ್ಪ ಕಮ್ಮಿ ಮಾಡಿ ತಿಂದರೂ ಕೂಡ ಬ್ಯಾಲೆನ್ಸಾಗಿ ಡೈಲಿ ಮಜ್ಜಿಗೆ ಮತ್ತು ಅಥವಾ ಎಳ್ನೀರು ಈ ರೀತಿಯಾಗಿ ತಿನ್ನೋದ್ರಿಂದ ಬ್ಯಾಲೆನ್ಸ್ ಆಗಿಬಿಡುತ್ತೆ. ಈ ರೀತಿಯಾಗಿ ಅವಳು ಫಾಲೋ ಮಾಡ್ತಿದ್ದಾಳೆ. ವಾರದಲ್ಲಿ 3 ದಿವಸ ಎಳ್ನೀರು, ಡೈಲಿ ಮಜ್ಜಿಗೆ ಈ ಥರದ್ದೆಲ್ಲ ಕೂಡ ತೊಗೊತಾಳೆ. ಯಾವುದೋ ಪ್ರೆಗ್ನೆಂಟ್ ವುಮೆನ್ ಇದ್ದರೆ ಹೆಲ್ಪ್ ಆಗ್ಬೋದು. ನೆಕ್ಸ್ಟು ನಾನಿಲ್ಲಿ ಸಂಜೆ ಆಗ್ತಿದ್ದಂಗೆ ಕೇಸರಿ ಬಾತ್ ಮಾಡ್ತಾಯಿದ್ದೀನಿ. ಯಾಕೆಂದರೆ ಕೇಸರಿ ಬಾತ್ ತಿನ್ನಬೇಕು ಅಂತ ಕೇಳಿದ್ಲು. ಆ್ಯಕ್ಚುಲಿ ಏನೂ ಕೇಳಲ್ಲ, ನನಗೆ ಏನೂ ತಿನ್ನಬೇಕು ಅನ್ನಿಸ್ತಾ ಇಲ್ಲ ಹೋಗು ಅಂತಾಳೆ. ಕೇಳ್ತಾನೆ ಇರ್ತೀನಿ, ಏನು ತಿನ್ನಬೇಕು ಅನಿಸ್ತಿದೆ ಹೇಳು ಹೇಳು ಅಂತ. ಮತ್ತೆ ಬಣಂತನ ಬಂದರೆ ಏನೂ ತಿನ್ನೋದಕ್ಕಾಗಲ್ಲ, ಇವಾಗ ಏನು ಬೇಕೋ ಕೇಳು ಮಾಡ್ಕೊಡ್ತೀನಿ ಅಂತ ಕೇಳ್ತೀನಿ. ಅವಳು ಇಟ್ಕೊಂಡು ನನಗೆ ಏನು ಬೇಡ, ನನಗೆ ಏನು ತಿನ್ನಬೇಕು ಅನಿಸ್ತಾ ಇಲ್ಲ ಅಂತಾಳೆ. ಆದರೂ ನಾನು ಫೋರ್ಸ್ ಮಾಡೋದಕ್ಕೆ ಆಯಿತು ಓಕೆ ಕೇಸರಿ ಬಾತು ಒಂದ್ಸಲ ತಿನ್ನಬೇಕು ಅನಿಸ್ತು ಮಾಡಿಕೊಡು ಅಂದಿದ್ದಕ್ಕೆ ಸಂಜೆ ಮಾಡಿಕೊಡ್ತಾಯಿನಿ ಕೇಸರಿ ಬಾತು ತಿಂತಾಳೆ ಅಂತ. ನಾನು ಮಾಡಿದ್ರು ಕೂಡ ತಿಂದಿದ್ದೆ ಸ್ವಲ್ಪ ಅಷ್ಟೇ ಆಗೋದು, ನಮ್ಗೆ ಅನ್ಸುತ್ತೆ ಅಷ್ಟೇ. ಇನ್ನು ಸ್ವಲ್ಪ ಹೊತ್ತಿಗೆ ನಮಗೆ ಬೇಡ ಅಂತ ಅನಿಸ್ಬಿಡುತ್ತೆ. ಅದೇ ಥರನೇ ಆಗೋದು. ನಾನು ಪ್ರೆಗ್ನೆಂಟಲ್ಲಿದ್ದಾಗಂತೂ ತಕ್ಷಣಕ್ಕೆ ಅಂದರೆ ತಿನ್ನಬೇಕು ಅಂದಿದ ತಕ್ಷಣ ತಕ್ಷಣಕ್ಕೆ ಬೇಕು ಅಂತ ಅನಿಸ್ಬಿಡೋದು ನನಗೆ. ಇನ್ನು ಸ್ವಲ್ಪ ಹೊತ್ತು ಬಿಟ್ಕೊಟ್ರೆ ನನಗೆ ಬೇಡ ಅಂತ ಅಂದ್ಬಿಡ್ತಾಯಿದ್ದೆ. ನನಗೆ ಆ ರೀತಿಯಾಗಿತ್ತು ಅವಾಗ. ಒಟ್ಟಲ್ಲಿ ತುಂಬಾ ಚೇಂಜಸ್ ಆಗುತ್ತೆ ಪ್ರೆಗ್ನೆಂಟಲ್ಲಿದ್ದಾಗಂತೂ, ಹೇಳೋದಕ್ಕೆ ಆಗಲ್ಲ ಆ ಥರ. ಓಕೆ ಬನ್ನಿ, ರೆಸಿಪಿ ಶೂಟ್ ಮಾಡ್ಕೊಂಡಿದ್ದೆ ಕೇಸರಿ ಬಾತದ್ದು, ಬಟ್ ಹೇಳೋಕ್ಕೆ ಆಗಲಿಲ್ಲ. ನಾನಿಲ್ಲಿ ಒಂದು ಕಪ್ಪಷ್ಟು ರವೆನ ತೊಗೊಂಡಿದ್ದೀನಿ, ಹಾಗೆ ಒಂದು ಕಪ್ಪಷ್ಟು ಸಕ್ಕರೆ, 3 ಕಪ್ಪಷ್ಟು ನೀರನ್ನ ತೊಗೊಂಡು ಫಸ್ಟ್ ನಾನು ಇಲ್ಲಿ ಕುದಿಸ್ಕೊತಾ ಇದ್ದೀನಿ ನೀರನ್ನ. ರವೆನ ಚೆನ್ನಾಗಿ ಹುರ್ಕೊತೀನಿ ತುಪ್ಪದಲ್ಲಿ. ದ್ರಾಕ್ಷಿ ಗೋಡಂಬಿನೆಲ್ಲನೂ ಕೂಡ ನೀಟಾಗಿ ಹುರ್ಕೊಂಡು ಸೈಡ್ಗೆ ಎತ್ತಿಟ್ಕೊಂಡು ತುಪ್ಪದಲ್ಲಿ ಚೆನ್ನಾಗಿ ಹುರ್ಕೊಂಡು ಈಗ ನಾನು ಹಾಲಲ್ಲಿ ಸ್ವಲ್ಪ ಅರ್ಶಿನ ಪುಡಿನ ಹಾಕ್ಕೊಂಡಿದ್ದೆ ಸ್ವಲ್ಪ ಕಲರ್ಗೋಸ್ಕರ. ಪ್ರೆಗ್ನೆಂಟ್ ವುಮನ್ ಕಲರೆಲ್ಲ ಬೇಡ ಅಂತ ಆದಷ್ಟು ನಾನು ಕಲರ್ ಯೂಸ್ ಮಾಡಲ್ಲ, ಬಟ್ ಕೇಸರಿ ಯೂಸ್ ಮಾಡ್ಬೋದಿತ್ತು, ಮನೇಲಿ ಇರಲಿಲ್ಲ ಕೇಸರಿ ಅಂತ ಅಂದ್ಬಿಟ್ಟು ಸ್ವಲ್ಪ ಅರ್ಶಿನ ಪುಡಿನ ಆ್ಯಡ್ ಮಾಡಿಕೊಂಡು ಕಲರ್ಗೋಸ್ಕರ ಮಿಕ್ಸ್ ಮಾಡಿಕೊಂಡು ಲಾಸ್ಟಲ್ಲಿ ಇಲ್ಲಿ ನೋಡಿ ನೀರನ್ನ ಆ್ಯಡ್ ಮಾಡ್ಕೊಂಡು, ನಾನು ಎಷ್ಟು ಬಿಸಿ ಮಾಡ್ಕೊಂಡಿದ್ನಲ್ವ ನೀರನ್ನ ಚೆನ್ನಾಗಿ ಕುದಿಸಿದ್ನಲ್ವ, ಆ ನೀರನ್ನ ಆ್ಯಡ್ ಮಾಡ್ಕೊಂಡು ಇಲ್ಲಿ ಚೆನ್ನಾಗಿ ಮಿಕ್ಸ್ ಮಾಡ್ಕೊತಾಯಿನಿ. ಲಾಸ್ಟಲ್ಲಿ ಇಲ್ಲಿ ನಾನು ಸ್ವಲ್ಪ ಏಲಕ್ಕಿ ಪುಡಿ, ಫ್ಲೇವರ್ಗೋಸ್ಕರ ಏಲಕ್ಕಿ ಪುಡಿ ಹಾಕ್ಕೊತಾಯಿನಿ. ಫಸ್ಟಲ್ಲಿ ದ್ರಾಕ್ಷಿ ಗೋಡಂಬಿ ಏನು ಹುರ್ಕೊಂಡಿದ್ನಲ್ವ ಅದನ್ನು ಆ್ಯಡ್ ಮಾಡ್ಕೊತೀನಿ. ಹಾಗೆ ಸ್ವಲ್ಪ ತುಪ್ಪನ ಮೆಲ್ಟ್ ಮಾಡಿ ಸ್ವಲ್ಪ ಎತ್ತಿಟ್ಕೊಂಡಿರ್ತೀನಿ, ಯಾಕೆಂದರೆ ಲಾಸ್ಟಲ್ಲಿ ಹಾಕೋಣ ಅಂತ ಅಂದ್ಬಿಟ್ಟು ಈ ಥರ ಲಾಸ್ಟಲ್ಲಿ ಆ್ಯಡ್ ಮಾಡಿಕೊಂಡು ಸ್ವಲ್ಪ ಹೊತ್ತು ಮಿಕ್ಸ್ ಮಾಡಿಕೊಂಡು ಚೆನ್ನಾಗಿ ಟೆಕ್ಸ್ಚರ್ ಎಲ್ಲ ಚೆನ್ನಾಗಿ ಬರುತ್ತೆ. ಚೆನ್ನಾಗಿತ್ತು ನೋಡಿ. ಈ ರೀತಿ ಬಾಣಲಿಗೆ ಅಂಟದಿರ ನೋಡಿ, ಈ ರೀತಿ ಬಂದರೆ ಇದು ಪರ್ಫೆಕ್ಟಾಗಿ ಆಗಿದೆ ಅಂತ ಅಂದ್ಬಿಟ್ಟು ಫೈನಲಾಗಿ ಕೇಸರಿ ಬಾತು ಕೂಡ ಮಾಡಿ ಮುಗಿಸ್ದೆ. ಇನ್ನು ಮನೇಲಿ ಎಲ್ಲರೂ ಕೂಡ ತಿಂತಾರೆ ಅಂತ ಅಂದ್ಬಿಟ್ಟು ಅದು ಕೂಡ ಆಯಿತು. ಸಂಜೆ ಒಂದು 6 ಗಂಟೆ ಹಂಗೆ ಮಾಡಿದ್ದು ನಾನು. ಊಟಕ್ಕೆ ನಾವು ತಿಂದಿದ್ದು ಎಲ್ಲರೂ ಕೂಡ ಸ್ವಲ್ಪ ಸ್ವಲ್ಪ ಟೇಸ್ಟ್ ಮಾಡಿದ್ವಿ. ಯಾಕೆಂದರೆ ಸ್ವೀಟ್ಸು ಅಂತಂದರೆ ಅಷ್ಟಾಗೇನು ಇಷ್ಟ ಆಗಲ್ಲ ನಮ್ಮ ಮನೆಯಲ್ಲಿ ಯಾರಿಗೂ ಕೂಡ. ಖಾರ ಅಂತಂದರೆ ಹೇಳಿ ಎಷ್ಟು ಬೇಕಾದರೂ ತಿಂತಾರೆ. ಸ್ವೀಟ್ಸು ಅಂತ ಬಂದಾಗ ನನ್ನ ಮಕ್ಕಳು ಮಾತ್ರ ತಿನ್ನೋದು. ನನ್ನ ಮಕ್ಕಳು ಬಿಟ್ಟರೆ ನಾವಿನ್ಯಾರು ತಿನ್ನಲ್ಲ, ತಿಂದರೆ ನಮ್ಮ ಹಸ್ಬೆಂಡ್ ಅಷ್ಟೇ. ಬಟ್ ನಮ್ಮ ಮನೇಲಿ ನನ್ನ ತಮ್ಮನಿಗಾಗಿರ್ಬೋದು, ನನ್ನ ನಾದಿಗೆ, ನನಗೆಲ್ಲ ಸ್ವೀಟ್ಸು ಅಂದರೆ ಆಗೋದೇ ಇಲ್ಲ. ಆ ಕ್ರೇವಿಂಗ್ ಅಂತೂ ನಮಗೆ ಯಾವತ್ತೂ ಬಂದಿಲ್ಲ ಇದುವರೆಗೂ. ತಿಂತೀವಿ ಯೂಶ್ವಲಿ ಮನೇಲಿ ಪಾಯಸ ಮಾಡಿದಾಗ ಒಬ್ಬಟ್ಟು ಆ ಥರದ್ದೆಲ್ಲ ತಿಂತೀವಿ, ಬಟ್ ಜಾಸ್ತಿ ಹೆಚ್ಚಾಗೆಲ್ಲ ಇಷ್ಟ ಆಗಲ್ಲ, ಸ್ವಲ್ಪನೇ. ನಾನು ಅಷ್ಟೊಂದು ಮಾಡಿದ್ರು ಕೂಡ ಎಲ್ಲರೂ ಕೂಡ ಇಷ್ಟಿಷ್ಟೇ ತಿಂದರು, ಇನ್ನು ಅರ್ಧ ತಿನ್ನಲೇ ಇಲ್ಲ, ಅಲ್ಲೇ ಬಿಟ್ಬಿಟ್ರು. ಎಲ್ಲ ಸ್ವಲ್ಪನೇ ತಿಂದು, ಯಾಕೆಂದರೆ ಅದು ಸ್ವಲ್ಪ ಎಗಟು ಹೊಡೆದ್ಬಿಡುತ್ತೆ ಜಾಸ್ತಿ ಸ್ವೀಟ್ಸ್ ಅಂತೂ ನಿಜ ತಿನ್ನೋಕ್ಕಾಗಲ್ಲ. ಖಾರ ಆದರೆ ಎಷ್ಟು ಬೇಕಾದ್ರೂ ತಿನ್ಬೋದು. ಹಾಗೆ ಕೇಸರಿ ಬಾತ್ ಮಾಡಿ ನೆಕ್ಸ್ಟು ರಾತ್ರಿ ಊಟ ಕುತ್ಕೊತಾ ಇದ್ದೀವಿ ಎಲ್ಲರೂ ಕೂಡ. ಈ ನಡುವೆ ಅಂತೂ ನನ್ನ ತಮ್ಮ ನನ್ನ ನಾದಿನಿ ನಮ್ಮ ಮನೇಲಿರೋದ್ರಿಂದ ಡೈಲಿ ಒಟ್ಟಿಗೆ ಕುತ್ಕೊಂಡು ರೀತಿಯಾಗಿ ಊಟ ಮಾಡ್ತಾಯಿದ್ದೀವಿ. ಚೆನ್ನಾಗಿರುತ್ತೆ ಇದು ಒಂಥರ. ರಾತ್ರಿ ಕೂಡ ನಾನು ನುಗ್ಗೆಕಾಯಿ ಸಾಂಬಾರು ಮಾಡಿದೆ. ನುಗ್ಗೆಕಾಯಿ ಕಾಳು ತುಂಬಾ ಒಳ್ಳೆಯದು ಅದು ಕೂಡ, ಬಟ್ ಸ್ವಲ್ಪ ಹೀಟಾಗಿರೋದ್ರಿಂದ ಲೈಟಾಗಿ ತಿನ್ನಬೇಕಾಗುತ್ತೆ ಅದನ್ನು ಕೂಡ ಪ್ರೆಗ್ನೆಂಟ್ ವುಮೆನ್ಸು. ನುಗ್ಗೆಕಾಯಿ ಸಾಂಬಾರು ಮತ್ತು ರೈಸು, ಸ್ವಲ್ಪ ಹಪ್ಪಳ ಹಾಕಿದ್ದೆ, ಹಪ್ಪಳ ಜೊತೆಗೆ ಕೇಸರಿ ಬಾತ್, ಇಷ್ಟು ಊಟ ಆಗಿತ್ತು ರಾತ್ರಿದು ಅಂತ ಹೇಳ್ಬೋದು. ಇಷ್ಟೇ ವ್ಲಾಗ್ ಅಂತೂ ನನಗೆ ಬೆಳಗ್ಗೆಯಿಂದ ರಾತ್ರಿವರೆಗೂ ಹೆಂಗೋ ಕಷ್ಟಪಟ್ಕೊಂಡು ಇವತ್ತು ಮಾಡಿಬಿಟ್ಟಿದ್ದೀನಿ. ಯಾವಾಗಲೂ ಕೂಡ ಮಧ್ಯಾಹ್ನಕ್ಕೆ ಎಂಡ್ ಮಾಡ್ತಿದ್ದೆ, ಬಟ್ ಇವತ್ತು ಸ್ವಲ್ಪ ಸಂಜೆ ಹಾಗೆ ರಾತ್ರಿನೂ ಕೂಡ ಶೂಟ್ ಮಾಡಿಕೊಂಡು ಅಪ್ಲೋಡ್ ಮಾಡಿದ್ದೀನಿ. ಇವತ್ತಿನ ವಿಡಿಯೋ ಇದಾಗಿತ್ತು. I hope ನಿಮಗೆ ಇಷ್ಟ ಆಗಿದೆ ಅಂತ ಅಂದ್ಕೊತೀನಿ. ಇಷ್ಟ ಆಗಿದರೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ ನಿಮ್ಮ ಅನಿಸಿಕೆ ಅಭಿಪ್ರಾಯನ ಅಂತ ಹೇಳ್ತಾ ಇವತ್ತಿನ ವಿಡಿಯೋನೂ ಕೂಡ ಇಲ್ಲಿಗೆ ಎಂಡ್ ಮಾಡ್ತಾಯಿದ್ದೀನಿ. ನೆಕ್ಸ್ಟ್ ವಿಡಿಯೋ ಸಿಗೋಣ, ಎಲ್ಲರಿಗೂ ಕಾಯ್ತಾ ಇರಿ. Till then take care, bye bye.